ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ಕಾರ.
ಆದ್ದರಿಂದ ಎಸ್ ಐ ಟಿ ಮೇಲೆ ನಮಗೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ಎಸ್ ಐ ಟಿ ಮೇಲೆ ನಿಮ್ ನಂಬಿಕೆ ಇಲ್ಲ.
ಹಾಗಾಗಿ ಸಿ ಬಿ I ಅವರಿಗೆ ತನಿಖೆಗೆ ಕೊಡಬೇಕು. ಅದು ಪಕ್ಷಪಾತವಾಗಿ ಸಿ ಬಿ ಐ ತನಿಖೆ ಮಾಡ್ತದೆ. ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ ಇದ್ರೂ ಬಂಧಿಸಬೇಕು. ನಾಗೇಂದ್ರನು ಒಬ್ಬರೇ ಅಲ್ಲ, ಇದರಲ್ಲಿ ಹಣಕಾಸು ಸಚಿವ ಇರೋದು ಸಿ ಎಂ ಸಿದ್ದರಾಮಯ್ಯ ಅವರು. ಅವ್ರದ್ದು ಒಪ್ಪಿಗೆ ಇರಲಾರ್ದ ನೂರ ಎಂಬತ್ತೇಳು ಕೋಟಿ ಯಾವ ಕಾರಣಕ್ಕೂ ಅದಿದಾಗಲ್ಲ.
ಸರ್, ಈಗ ನಮ್ಮ ಸಮುದಾಯದಲ್ಲಿ
ಸ
ಹಾ
ಹದಿನಾಲ್ಕು ಹದಿನೈದು ಜನ ಎಮ್ ಎಲ್ ಎಗಳು ಈಗ ರೀಸೆಂಟಾಗಿ ನಾಲ್ಕು ಎಂ ಪಿಗಳಾಗಿದ್ದಾರೆ.
ಹಾ ಹಾ ಹಾ
ಇವರು ಯಾವುದೇ ಆಗ ಯಾವುದೇ ನಮ್ಮ ಸಮುದಾಯದ ಒಂದು ತೊಂದರೆಗಳಿಗಾಗಲಿ ಒಂದು ಇದಕ್ಕಾಗಲಿ ಅವ್ರು ಯಾರೂ ಧ್ವನಿ ಎತ್ತಲ್ಲ.
ಹಾ
ಯಾಕೆ ಎತ್ತೋದಿಲ್ಲ? ನಾವು ಅದಕ್ಕೆ ಅವ್ರಿಗೆ ಇದು
ಎಂದಾದ್ರೂ ಅವ್ರನ್ನ ನೇರವಾಗಿ ಭೇಟಿ ಮಾಡಿ ಕೇಳಿದಿರಾ?
ನಾವು ಕೇಳಿದ್ದೀವಿ, ಕೊಟ್ಟಿದ್ದೀವಿ ಇಲ್ಲಿಗೆ ಮಾಡೋಣ, ಮಾಡ್ತೀವಿ.
ಏನ್ ಹೇಳ್ತಾರೆ ಅವರು? ಏನ್ ಹೇಳ್ತಾರೆ? ಹಾ
ಹಾಂ, ಇದು ಕಾರಣಗಳ ಉಡಾಪೆ ಉತ್ತರಗಳು.
ಸೊ ಮತ್ತೆ ಅವರು ಹಾ ಅವರು ನಿಮ್ಮ ಜ ಹ್ಮ್
ಇದರಲ್ಲಿ ಮೇಯ್ನ್ ನಮಗೆ ಬೇಕಾಗಿರೋದು ಗುರುಗಳು. ಮೇಯ್ನ್ ನಮಗೆ ಗುರುಗಳು, ನಮ್ಮ ನಾವು ಬರೋದಲ್ಲ, ನಮಗೆ ಮುಂಚೆ ಮಠಾಧಿಪತಿಗಳು ಬಂದು ಕುತ್ಕೊಂಡು ಈ ನಮ್ಮ ಬೇಡಿಕೆಗಳಿಗೇನಿದೆಯೋ ಸ್ಪಂದಿಸಿ ನಮ್ಮ ಮಠಾಧಿಪತಿಗೆ ಹೇಳ್ತಾರೋದು
ಮಠಾಧಿಪತಿಗಳು ಅವ್ರಿಗೆ ತಿಳಿಸಿದ್ರಾ?
ಹಗರಣ ವಿಚಾರವಾಗಿ ಅವ್ರು
ಅವ್ರಿಗೆ ಇದಲ್ಗೆ ಅವರು.
ಅವ್ರಿಗೆ ನೋಟಿಸ್
ಮಾತಾಡ್ಬೇಕಾಗಿತ್ತು.
ಹೌದು ಹೌದು ಹೌದು,
ಕೊಟ್ಟು ಹೇಳಿದ್ರ ಏನಾದ್ರು?
ಫೋನ್
ಏನ್
ಏನು ಕೊಟ್ಟರು ಅವರು
ಮಾಡಿದ್ದೀವಿ
ಹೇಳ್ತಾರೆ ಅವ್ರ ಪ್ರತಿಕ್ರಿಯೆ ಏನು?
ಬರೋದಿಲ್ಲ. ಇನ್ಫಾರ್ಮ್ ಮಾಡಿದ್ದೀವಿ, ಅವರು ಪ್ರತಿಕ್ರಿಯೆ ಕೊಡೋದಿಲ್ಲ.
ಸ್ವಾಮೀಜಿ ಅವರಿಗೆ.
ಸ್ವಾಮೀಜಿ ಅವ್ರ ಪ್ರತಿಕ್ರಿಯೆ ಏನ್ರಿ?
ಸ್ವಾಮೀಜಿ ಅವರಿಗೆ ನಿನ್ನೆ ನಾನೇ ಕರೆ ಮಾಡಿದ್ದೀನಿ.
ಹಾ
ಅವ್ರ ಸ್ವಾಮೀಜಿ ಪಿ ಎ ನಾಗರಾಜ್ ಅಂತಿದ್ದಾರೆ.
ಹಾ
ಸ್ವಾಮೀಜಿ ಅವ್ರಿಗೆ ಕರೆ ಮಾಡಿದಾಗ ಬುದ್ಧಿ ಅವರು ಎಲ್ಲಿದ್ದಾರೆ ಅಂದರೆ ರೆಸ್ಟಲ್ಲಿ ಇದ್ದಾರೆ ಅಂದರು.
ಹಾ.
ಬುದ್ಧಿ ಅವ್ರಿಗೆ ಕೊಡಿ, ನಾವು ಹಿಂಗೆ ಫ್ರೀಡಮ್ ಪಾರ್ಕಲ್ಲಿ ಸಮಾಜ ವತಿಯಿಂದ ಧರಣಿ ಇಟ್ಕೊಂಡಿದ್ದೀವಿ, ಅದಕ್ಕೆ ಬುದ್ಧಿಯವರು ಹಾಜರಾಗಬೇಕಂದಾಗೆ ಅವರು ಫೋನ್ ಮಾ ಆಯಿತು ಬುದ್ಧಿಯವ್ರಿಗೆ ಹೇಳ್ತೀನಿ ಅಂದ್ಬಿಟ್ಟು ನಿನ್ನೆ ಮತ್ತೆ ಮೊನ್ನೆ ಫೋನ್ ಮಾಡಿದ್ದೀನಿ, ನಿನ್ನೆ ಬೆಳಗ್ಗೆ ಹನ್ನೆರಡು ಗಂಟೆಗೆ. ಅದು ಫೋನ್ ರಿಸೀವ್ ಮಾಡಲಿಲ್ಲ. ಅಂದರೆ ಸಮಾಜದ ಬಗ್ಗೆ ಸ್ವಾಮೀಜಿಯವರಿಗೆ ಕಳಕಳಿ ಇಲ್ಲ. ಆ ಸಮಾಜದ ಬಗ್ಗೆ ಕಳಕಳಿ ಇದ್ದಿದ್ದರೆ ಸ್ವಾಮೀಜಿಯವರು ಅಲ್ಲೇ ಮಠದಲ್ಲಿ ಕುಂತ್ಬಿಟ್ಟು ಇಲ್ಲಿಗೆ ಬರೋ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾವಾಗ ನೂರ ಎಂಬತ್ತೇಳು ಕೋಟಿ ಏನೋ ಹಗರಣ ಆಯಿತು, ಅವ್ರು ನಮ್ಮವ್ರು ಇರಲಿ, ನಾಗೇಂದ್ರ ನಮ್ಮವ್ರು ಇದ್ದಾರೆ ಅಂದ್ರೆ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗಲೇಬೇಕು, ಇನ್ನೊಬ್ರು ಮಾಡಿದ್ರು ಆಗಲೇಬೇಕು. ನಾವು ಯಾರು ನಾಗೇಂದ್ರ ಒಬ್ಬರೇ ಅಂತ ಹೇಳ್ತಾ ಇಲ್ಲ, ನಮ್ಮ ಸಮಾಜ ನಾನು ಮಾಡಿದ್ರೆ ನನಗೆ ಶಿಕ್ಷೆ ಆಗಬೇಕು. ಹಾಗಾಗಿ ಸಮಾಜದ ದುಡ್ಡು ಅದು. ಸಮಾಜದಲ್ಲಿ ಸುಮಾರು ಜನ ಬಡವರಿದ್ದಾರೆ, ಇವತ್ತು ಮನೆ ಇಲ್ಲ, ಬಡ ಜನ ಮನೆ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲಿ ಗೂಳೆ ಬರ್ತಾ ಇದ್ದಾರೆ ಬೆಂಗಳೂರಿಗೆ. ಒಬ್ಬೊಬ್ಬರು ಹತ್ತತ್ತು ವರ್ಷ ಅಪ್ಲಿಕೇಶನ್ ಹಾಕಿದ್ದಾರೆ ನಿಗಮದಲ್ಲಿ, ಕೇಳಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ. ನೂರ ಎಂಬತ್ತೇಳು ಕೋಟಿ ಎಲ್ಲಿಂದ ಬಂತು ಸ್ವಾಮಿ? ಸಮಾಜದಲ್ಲಿ ಏನ್ ಮೀಸಲಾತಿ ಕ್ಷೇತ್ರದಲ್ಲಿ ಹದಿನೈದು ಜನ ಏನ್ ಶಾಸಕರಿದ್ದಾರೆ, ಇಬ್ಬರು ಸಂಸದರಿದ್ದಾರೆ.
ಮೀಸಲಾತಿ ಕ್ಷೇತ್ರದ ಗೆದ್ದ ಎಲೆಕ್ಷನಿಗೆ ಮಾತ್ರ ಸಮಾಜ ಅವರಿಗೆ. ಎಲೆಕ್ಷನಿಗೆ ಬಂದಾಗ ನಾನು ನಮ್ಮ ನಿಮ್ಮವರಪ್ಪ, ನನ್ನ ಗೆಲ್ಲಿಸಿ ಸಮಾಜ ಪರ ಧ್ವನಿ ಎತ್ತೀನಿ, ಸದನದಲ್ಲಿ ಧ್ವನಿ ಎತ್ತೀನಿ, ಇದು ಪಾರ್ಲಿಮೆಂಟಲ್ಲಿ ಎತ್ ಧ್ವನಿ ಎತ್ತೀನಿ ಅಂತಾರೆ. ಮಾ ಅವಾಗ ಮಾತ್ರ ಗೆಲ್ಲವರಿಗೆ. ಯಾರು ಇವತ್ತುವರೆಗೂ ಸಮಾಜದಲ್ಲಿ ಅನ್ಯಾಯ ಆಗಿದೆ ನಿಮ್ಮ ಮುಂದೆ ಯಾರನ್ನು ಬಂದಿದ್ದಾರೆ? ನಮ್ಮವರು ಬಂದಿದ್ದಾರೆ? ಅದು ನಮ್ಮ ಸಮಾಜದವ್ರಿಗೆ ಅನ್ಯಾಯ ಆಗಿದೆ ಅಂತ ಯಾರನ್ನು ನಿಮ್ಮ ಮುಂದೆ ಬಂದು ಹೇಳಿಕೆ ಕೊಟ್ಟಿದ್ದಾರಾ? ಹದಿನೇಳು ಜನ, ಹದಿನೈದು ಮಂದಿ ಶಾಸಕರು, ಇಬ್ಬರು ಸಂಸದರು, ಉಳಿದಿರೋರು ಮೂರು ಜನ ಮೀಸ ಜನರಲ್ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ಎಮ್ ಎಲ್ ಎ ಅವರು. ನಾವು ಅವ್ರನ್ನ ಏನನ್ನ ಕೇಳಕ್ ಹೋದ್ರೆ, ಏ ನಾನು ಜನರಲ್ ಕ್ಷೇತ್ರ ಗೆದ್ದಿದ್ದೀನಿ ಅಪ್ಪ, ಎಲ್ಲರೂ ಬೇಕು ನನಗೆ ಅಂತಾರೆ. ಇಲ್ಲಿ ಮೀಸಲಾತಿ ಗೆದ್ದವರು ಇದು ಪ್ರಶ್ನೆ ಮಾಡ್ಬೇಕು, ಯಾರೇ ಆಗಿರ್ಲಿ. ಯಾಕ ಈಗ ಸತೀಶ್ ಚೌಕರು ಯಾಕೆ ಮೌನವಾಗಿದ್ದಾರೆ? ಯಾಕ ಸಮಾಜದ ಬಗ್ಗೆ ಗೌರವ ಇಲ್ವಾ? ಸಮಾಜದ ಹೆಸರು ಹೇಳಿ ದುಡ್ಡು ಎಲ್ಲ ಕಡೆ ಹೇಳ್ತಾರೆ, ನಾನು ನಮ್ಮಪ್ಪ ವಾಲ್ಮೀಕಿ ಸಮಾಜದಪ್ಪ, ಸಮಾಜ ಉದ್ಧಾರ ಮಾಡ್ತೀನಿ. ಎಲ್ಲಿ ಉದ್ಧಾರ? ಈ ನೂರ ಎಂಬತ್ತೇಳು ಕೋಟಿ ಮೇಲೆ ಧ್ವನಿ ಎತ್ತಲಿಲ್ಲ ಅಂದ್ರೆ ನೀವು ಸಮಾಜ ಯಾವಾಗ ಉದ್ಧಾರ ಮಾಡ್ತೀರಿ? ಉದ್ಧಾರ ಮಾಡುತ್ತೀರಾ? ಹಂಗಾಗಿ ಈಗ ಹಿರಿಯವರು ಇದ್ದಾರೆ, ಕೆ ಎನ್ ರಾಜಣ್ಣವರು, ಇವರೆಲ್ಲ ಮುಂದೆ ಬಂದು ಮಾತಾಡ್ಬೇಕು. ನಾವು ಮಾತಾಡೋದಲ್ಲ, ನಾವು ನೊಂದವರು, ಸಮಾಜದಲ್ಲಿ ನೊಂದವರು, ನಮ್ಮ ಸ್ವಂತ ಖರ್ಚಲ್ಲಿಂದ ಮಾಡ್ತಾ ಇದೀವಿ, ಯಾರು ಭಿಕ್ಷೆ ಕೇಳ್ತಾ ಇಲ್ಲ. ಸಮಾಜಕ್ಕೆ ಅನ್ಯಾಯ ಆಗಿದೆ. ಆದ್ದರಿಂದ ನಮ್ಮ ಹೆಸರು ನಮ್ಮ ಹೆಸರು ಲಿಂಗಯ್ಯ ನಾಯಕ್ ಅಂತೇಳು, ನವ ಸಮಾಜ ಉತ್ತರ ಕರ್ನಾಟಕ ವಿಭಾಗ ಅಧ್ಯಕ್ಷರು.
ತಾವು ಯಾರು, ತಮ್ಮ ಹೆಸರೇನು ಹೇಳಿ?
ಬೆಂಗಳೂರು ನಗರ ತಕ್ಕ ನಗರದಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಆಗಮಿಸ್ತಕ್ಕಂಥ ನಮ್ಮ ಪೂಜ್ಯರು ಗೋಲ್ಪಲ್ಲಿ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸ್ತಾ, ಹಾಗೆಯೇ ಎಲ್ಲ ವಾಲ್ಮೀಕಿ ಸಮಾಜದ ಮುಖಂಡರು, ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಭಾಳ ನೋವಿನ ಸಂಗತಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಭಾಳ ದೊಡ್ಡ ಹಗರಣ. ಇವತ್ತು ನೂರ ಎಂಬತ್ತೇಳು ಕೋಟಿ ನುಂಗಿ ನೀರು ಕುಡಿದಿರ್ತಕ್ಕಂಥವ್ರು ಈ ಸರ್ಕಾರದವರು. ಬಹುಶಃ ಏನು ನಾಗೇಂದ್ರ ಅವರ ತಲೆದಂಡ ಮಾಡಿದ್ದಾರೆ, ಈ ನಾಗೇಂದ್ರ ಅವರ ತಲೆದಂಡ ಒಂದು ಇದಕ್ಕೆ ಸಾಲದು, ಜೊತೆಗೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಸಹ ಈ ಒಂದು ಹಗರಣದ ಒಂದು ಜವಾಬ್ದಾರಿನ ಅವರು ಕೂಡ ತಗೋಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಸರ್ಕಾರ ಇವತ್ತು ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಹಣವನ್ನ ಆಂಧ್ರ ಪ್ರದೇಶಕ್ಕೆ ಕಳಿಸ್ತಾರೆ ಅಂತ ಹೇಳಿದ್ರೆ ಏನು ಅದು ಬಹಳ ಸಣ್ಣ ವಿಷಯ ಅಲ್ಲ. ಸಣ್ಣ ಪುಟ್ಟವ್ರ ಕೈಲಿ ಅದಾಗ್ದಾಗಂತ ಕೆಲಸನೂ ಅಲ್ಲ. ಇವತ್ತೇನು ನಿಗಮ ಮಂಡಳಿಲಿ ತೆಲಂಗಾಣ, ಇವತ್ತೇನು ನಮ್ಮ ನಿಗಮ ಮಂಡಳಿಲಿ ಸಣ್ಣ ಪುಟ್ಟ ಅಧಿಕಾರಿಗಳು ಎಲ್ಲರಿಗೂ ಸಹ ಇಡೀ ಡ್ರಿಲ್ ಮಾಡಿಸ್ತಾ ಇದ್ದಾರೆ. ಅವ್ರನ್ನ ಡ್ರಿಲ್ ಮಾಡ್ಸೋಕ್ಕಿಂತ ಮುಂಚೆ ಯಾರ್ಯಾರಿದ್ದಾರೋ ದೊಡ್ಡ ದೊಡ್ಡ ನಮ್ಮ ರಾಜಕೀಯ ವ್ಯಕ್ತಿಗಳು ಅವ್ರನ್ನ ಒತ್ತಿ ಡ್ರಿಲ್ ಮಾಡಿಸ್ಬೇಕು. ಅವಾಗಲೇ ಈ ಎಲ್ಲ ದೊಡ್ಡ ಹಗರಣಗಳು ಇವತ್ತು ಈಚೆ ಬರ್ತಕ್ಕಂಥದ್ದು. ಇವತ್ತು ನಾಗೇಂದ್ರ ಅವರು ಒಬ್ರು ತಲೆದಂಡ, ಮತ್ತೆ ಅಲ್ಲಿ ಒಬ್ರು ಎಂ ಡಿ ಅವರ ತಲೆದಂಡ ಮಾಡಿದ್ರೆ ಸಾಲದು. ಇವತ್ತು ನಾನು ಈ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ಇಷ್ಟೇನೆ.
ದಯವಿಟ್ಟು ಸರ್ಕಾರದವ್ರಿಗೆ ಒಂದು ಮನವಿ ಮಾಡೋದು ಇಷ್ಟೇನೆ. ಏನು ಇವತ್ತು ನೀವು ಸ ತನಿಖೆ ನಡೆಸ್ತಾ ಇದ್ದೀರಾ, ಎಸ್ ಐ ಟಿ ಕೊಟ್ಟಿದ್ದೀರಾ, ಎಲ್ಲ ಇ ಡಿ ಡ್ರಿಲ್ ನಡೀತಾ ಇದೆ, ಸಿ ಬಿ ಐ ಅವರು ಬಂದು ಅಲ್ಲಿ ಬ್ಯಾಂಕಲ್ಲಿ ಏನೇನೋ ಹಗರಣಗಳು ಆಗಿದಾವೆ ಅದನ್ನ ಏನೋ ನೋಡ್ತಾ ಇದ್ದಾರೆ, ಅದು ಒಂದ್ ಕಡೆ ಇರಲಿ. ಆದ್ರೆ ಎಲ್ಲದಕ್ಕಿಂತ ಮುಂಚಿತವಾಗಿ ಇವತ್ತು ಏನು ನಮ್ಮ ನಿಗಮ ಮಂಡಳಿಯಿಂದ ಹಣ ಖಜಾನೆ ಖಾಲಿಯಾಗಿದೆ, ಅದನ್ನ ಸರ್ಕಾರದವರು ಮತ್ತೆ ಆದಷ್ಟು ಬೇಗ ಶೀಘ್ರದಲ್ಲೇ ಅದನ್ನ ನಮ್ಮ ನಿಗಮ ಮಂಡಳಿಗೆ ನೂರ ಎಂಬತ್ತೇಳು ಕೋಟಿ ಹಾಕಂತ ಕೆಲಸವನ್ನ ನೀವು ಮಾಡಬೇಕು. ಮುಂದಿನ ನಂತರ ನಿಮ್ ತನಿಖೆ ಮಾಡಿ ನೀವೇನು ಅದನ್ನ ರಿಕವರಿ ಮಾಡ್ತೀರಾ, ಅದನ್ನ ನೀವು ಸರ್ಕಾರಕ್ಕೆ ಆಮೇಲೆ ಮುಟ್ಗೋಳು ಹಾಕೊಂಡು ಏನು ಮಾಡ್ಬೇಕು ಕಾನೂನು ಕ್ರಮಗಳು ನೀವು ಕೈಗೊಳ್ಳಿ. ಅದಕ್ಕಿಂತ ಮುಂಚೆ ಇವತ್ತು ನಮ್ಮ ನಿಗಮ ಮಂಡಳಿಗೆ ಏನಾದ್ರೂ ಇವತ್ತು ಒಂದು ಬೋರ್ ಕೊಡಿಸ್ಬೇಕಂತ ಹೋದ್ರೆ ಪಾಪ ಅವರು ಎಲ್ಲ ಮಾತು ಹೇಳೋರು, ಅಲ್ದಿ ಅಲ್ಲಿ ಚಪ್ಪಲಿ ಸೋದೋಗುತ್ತೆ ಅಂತ ಹೇಳಿ. ಆ ರೀತಿ ಇವತ್ತು ಒಂದು ಒಂದು ಸಣ್ಣ ಒಂದು ಬೋರ್ಗೋ ಒಂದು ಕಾರ್ಲ ಸಬ್ಸಿಡಿಯಿಂದ ಒಂದು ಕಾರ್ ತಗೊಂಡ್ಲಿಕ್ಕೋ ಒಂದು ಸಣ್ಣ ಪುಟ್ಟ ಸಾಲನೋ ಇಂಥ ತಗೊಳಕ್ಕೆ ನೂರಾರು ಸತಿ ಅಲಿಬೇಕು. ಇವತ್ತು ಸ್ವಾಮೀಜಿಗಳು ಸಹ ಬಹಳಷ್ಟು ಜನ ಸ್ವಾಮೀಜಿಗಳು ಪಾಪ ನಿಗಮ ಮಂಡಳಿಗೆ ಸಹ ಬರೋ ಅಂತ ಬಂದಿದ್ರು. ಅವ್ರಿಗೂ ಸಹ ಒಂದು ಆ ಆ ಕೈಗೆ ಸಿಕ್ಕತಕ್ಕಂತ ಅಧಿಕಾರಿಗಳು ಅವ್ರಿಗೂ ಕೂಡ ಕೈಗೆ ಸಿಗದೆ ನಮ್ಮವ್ರಿಗೆ ಪಾಪ ಅವ್ರೇನೋ ಒಂದು ಪಾಪ ಬಡವರಿಗೆ ಆ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಬಡವರಿಗೆ ಒಂದು ಸಮಸ್ಯೆಗೆ ಒಂದು ಪರಿಹಾರ ಕೊಡ್ಸೋಣ, ಒಂದ್ ಏನಾದ್ರೂ ಒಂದು ನಿಗಮ ಮಂಡಳಿಯಲ್ಲಿ ಒಂದು ಕೆಲಸ ಮಾಡ್ಸೋಣ ಅಂತ ಹೇಳಿ ಬರ್ತಾರೆ. ಅವ್ರಿಗೂ ಸಹ ಈ ಕೆಲಸಗಳನ್ನ ಮಾಡ್ಸಕ್ ಆಗ್ತಾ ಇಲ್ಲ ಇವತ್ತು. ಅಂತ ಪರಿಸ್ಥಿತಿಲಿ ನಮ್ಮ ನಿಗಮ ಮಂಡಳಿ ಇದೆ. ಹಂಗಾಗಿ ನಾವೆಲ್ಲರೂ ಸಹ ಹೋರಾಟಗಾರರು ಇವತ್ತೇನು ಮುಖಂಡರುಗಳು, ಎಲ್ಲ ಯುವ ಮುಖಂಡರುಗಳು ಇಲ್ಲಿ ಕೂತಿದ್ದೀರಿ, ಎಲ್ಲರೂ ಸಹ ನಾವೆಲ್ಲ ಮುಂದಿನ ದಿನಗಳಲ್ಲಿ ಒಗ್ಗೂಡಿ ಈ ಹೋರಾಟಕ್ಕೆ ಇನ್ನ ಒಂದು ಹೆಚ್ಚು ಶಕ್ತಿ ಸಿಗ್ಲಿ. ಮತ್ತೆ ನಮ್ಮ ಗುರುಗಳ ಆಶೀರ್ವಾದ ಕೂಡ ಇದೆ. ಪಾಪ ಅವರು ರಾಯಚೂರಿಂದ ಈ ಒಂದು ವಿಚಾರಕ್ಕೋಸ್ಕರ ತಿರುಪತಿಯಿಂದ ರಾತ್ರಿ ಬಂದು ಇಲ್ಲಿ ಉಳ್ಕೊಂಡು ನಮ್ಮ ಸಮಾಜದ ಒಂದು ಕಳಕಳಿಗೆ ಅವರು ಕೂಡ ಪಾತ್ರರಾಗಿದ್ದಾರೆ. ಹಂಗಾಗಿ ನಮ್ಮ ಗುರುಗಳ ಮಾರ್ಗದರ್ಶನ ಜೊತೆಗೆ ಎಲ್ಲ ಹೋರಾಟಗಾರರು ಮುಂದೆ ಇನ್ನೊಂದ್ಸಲ ನಾವೆಲ್ಲರೂ ಕೂತ್ಕೊಂಡು ಏನ್ ಮಾಡ್ಬೇಕಂತ ಎಲ್ಲ ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಯಾವ ರೀತಿ ಒಂದು ಚಾಟಿ ಬೀಸ್ಬೇಕಂತ ಹೇಳಿ ನಾವೆಲ್ಲರೂ ಸಹ ಕೂತಿ ತೀರ್ಮಾನ ಮಾಡೋಣ. ಯಾವ ಪಕ್ಷ ಬೇಡ, ಯಾವ ಸಂಘಟನೆನೂ ಬೇಡ, ಇಲ್ಲಿ ಒಂದೇ ವಾಲ್ಮೀಕಿ ಸಂಘ ಅಷ್ಟೇ. ನಾವೆಲ್ಲ ಸಮಾಜದವರು, ನಾವೆಲ್ಲರೂ ಎಲ್ಲ ಈಗ ಪಕ್ಷ ಭೇದ ಸಂಘಟನೆಗಳು ಎಲ್ಲವನ್ನು ಮರೆತು ಒಂದಾಗಿ ವೇದಿಕೆಯಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಜೊತೆಗೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆಗಳಿದಾವೆ. ಹೈದರಾಬಾದ್ ಕರ್ನಾಟಕ ನಕಲಿ ಜಾತಿ ಪ್ರಮಾಣ ಪತ್ರದಿರ್ಬೋದು, ಈ ಹಾಸ್ಟೆಲ್ ವ್ಯವಸ್ಥೆಗಳು ಪರಿಸ್ಥಿತಿಗಳು ಇರ್ಬೋದು, ಎಲ್ಲ ಸಹ ಬಹಳಷ್ಟು ಸಮಸ್ಯೆಗಳಿದಾವೆ. ಇದನ್ನೆಲ್ಲ ಒಂದೊಂದು ಯಾರು ಯಾವ ರೀತಿ ಪರಿಹಾರ ಮಾಡ್ಬೇಕಂತ ಹೇಳಿ ಎಲ್ಲರೂ ಕೂತು ತೀರ್ಮಾನ ಮಾಡೋಣ ಅಂತ ಹೇಳ್ತಾ ನಾನು ಹೇಳಿ ಮಾತು ಮುಗಿಸ್ತೀನಿ. ಜೈ ವಾಲ್ಮೀಕಿ, ಜೈ ಅಂಬೇಡ್ಕರ್.